Hi friends, welcome to my channel. ಇವತ್ತು ಒಂದು ಅತಿ ಅದ್ಭುತವಾದ ಒಂದು ಬ್ರೇಕ್ಫಾಸ್ಟು, ಒಂದು ಲಂಚು ಮತ್ತು ಡಿನ್ನರಾಗೂ ಉಪಯೋಗಿಸ್ಕೊಳ್ಬೋದು. ಇವತ್ತು ನಾನು ತಂದಿರೋ ರೆಸಿಪಿ ಏನಂದರೆ ಪುದೀನ ರೈಸು. ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಗೋಡಂಬಿ ಅಂದರೆ ಕ್ಯಾಶ್ಯೂ ಪುದೀನ ರೈಸು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಲ್ಲೊಂದು ಮಿಕ್ಸಿ ಜಾರ್ಗೆ ನಾನೊಂದು 2 ಹಸಿಮೆಣಸಿನ್ಕಾಯಿ, ಒಂದು 4 ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಒಂದು ಕೈ ಮುಷ್ಟಿಯಷ್ಟು ಫ್ರೆಶ್ ಆಗಿರೋ ಪುದೀನ, ಒಂದು ಕೈ ಮುಷ್ಟಿಯಷ್ಟು ನಾನು ಕೊತ್ತಂಬರಿ ಸೊಪ್ಪು, ಯಾವುದನ್ನು ಫ್ರೈ ಮಾಡಿಲ್ಲ, ಎಲ್ಲ ಹಸಿದು. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಕಾಲು ಚಮಚದಷ್ಟು ಮೆಣಸು ಪೆಪ್ಪರ್ ಹಾಕ್ಕೊಂಡು ಒಂದೇ ಒಂದು ಯಾಲಕ್ಕಿ ಹಾಕ್ಕೊಂಡು ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಮಿಕ್ಸಿಲಿ. ಚಟ್ನಿ ಮಾಡ್ಕೊಳ್ಳೋ ಹದಕ್ಕೆ ಮಾಡ್ಕೊಳ್ಳಿ, ಓಕೆನಾ? ಫೈನ್ ಪೇಸ್ಟ್ ಆಗಲಿ, ನೀರು ಮಾತ್ರ ಆ್ಯಡ್ ಮಾಡಬೇಡಿ. ಪುದೀನ ಮತ್ತು ಕೊತ್ತಂಬರಿಯಲ್ಲಿ ನಮಗೆ ನೀರು ಬಿಡುತ್ತೆ. ಸೊ ಇದನ್ನು ಒಂದು ಪಕ್ಕಕ್ಕೆ ಇಟ್ಕೊಂಡು ಈಗ ಒಂದು ನಾನ್ ಸ್ಟಿಕ್ ಕಡಾಯಿಗೆ ಒಂದು 2 ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅಂದರೆ ಸುಮಾರು ಅಂದಾಜು ಒಂದು ಸೌಟಷ್ಟು ಎಣ್ಣೆ. ಎಣ್ಣೆ ಕಾದಿದ ತಕ್ಷಣ ನಾವು ಅದೇನು ಪೇಸ್ಟ್ ಮಾಡಿಟ್ಕೊಂಡಿರ್ತೀವೋ ಪುದೀನ, ಕೊತ್ತಂಬರಿ, ಮೆಣಸು, ಜೀರಿಗೆ, ಯಾಲಕ್ಕಿ ಮತ್ತು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಸಿ ವಾಸನೆ ಹೋಗೋವರೆಗೂ ಸುಮಾರು 5ರಿಂದ 8 ನಿಮಿಷದವರೆಗೂ ಸಿಮ್ಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು 2 ನಿಮಿಷ ಮುಚ್ಚಿಟ್ಕೊಳ್ಳೋಣ. 2 ನಿಮಿಷ ಮುಚ್ಚಿಟ್ಕೊಂಡ್ರೆ ಸುತ್ತ ಎಣ್ಣೆ ಬಿಟ್ಕೊಂಡು ಬರುತ್ತೆ, ಓಕೆನಾ? ನೋಡಿ, ಇನ್ನೊಂದು 2ರಿಂದ 3 ನಿಮಿಷ ಅಷ್ಟೇ. ನಮಗೆ ತುಂಬ ಚೆನ್ನಾಗಿದ್ದನ್ನ ನೀವು ರೆಡಿ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ರೆ ಒಂದು ವಾರದವರೆಗೂ ಉಪಯೋಗಿಸ್ಕೊಳ್ಬೋದು. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ, ಎಮರ್ಜೆನ್ಸಿಗೆ ಬೆಳಿಗ್ಗೆ ಲೇಟಾಗಿ ಎದ್ದಾಗ ಈ ಥರ ಮಾಡಿಟ್ಕೊಳ್ಬೋದು. ಸೆಕೆಂಡ್ ಸ್ಟೆಪ್ ಹೇಳ್ತೀನಿ ನೋಡಿ, ಇದನ್ನು ಎತ್ತಿಟ್ಕೊಂಬಿಡ್ಬೋದು, ಓಕೆನಾ? ಈಗ ನಾನು ಡೈರೆಕ್ಟಾಗಿ ಮಾಡೋಕ್ಕೆ ತೋರಿಸ್ತೀನಿ ನಿಮಗೆ. ಈ ಕಡೆ ನಾನು ಒಂದು ಕ್ಯಾಪ್ಸಿಕಮ್ಮು, ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು 4-5 ಗೋಡಂಬಿ, ಸಾಸಿವೆ ಇಷ್ಟು ತೊಗೊಂಡಿದ್ದೀನಿ ಒಗ್ಗರಣೆಗೆ, ಓಕೆನಾ? ಬಟಾಣಿ ಇದ್ದರೆ ಬಟಾಣಿ ಹಾಕ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್? ಅದೇ ಬಾಣಲಿಗೆ ಒಂದು ಸೌಟಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದ ತಕ್ಷಣ ಸಾಸಿವೆ ಹಾಕೋಣ. ಸಾಸಿವೆ ಚಿಟ್ಪಟ ಅಂದಿದ ತಕ್ಷಣ ಒಂದೊಂದೇ ingredients ಹಾಕ್ಕೊಂಡು ಬರೋಣ, ಓಕೆನಾ? ಇದು ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ, ಮಧ್ಯಾಹ್ನಕ್ಕೆ, ಬೆಳಗ್ಗೆ, ನೈಟ್ಗೆ. ಸೊ ಏನು ಮಾಡೋದು, ಯಾವಾಗಲೂ ಚಿತ್ರಾನ್ನ, ಪುಳಿಯೋಗರೆ, ವಾಂಗಿಬಾತ್ ಮಾಡೋದ್ರಲ್ಲಿ ಇದನ್ನು ಒಂದು ವಿಭಿನ್ನವಾಗಿರೋ ಟೇಸ್ಟ್ ಕೊಡುತ್ತೆ ನಿಮಗೆ. ನಿಜವಾಗ್ಲೂ ನೀವು ತುಂಬ ಇಷ್ಟಪಡ್ತೀರಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ನೋಡಿ, ಗೋಡಂಬಿ ಹಾಕ್ತೆ. ಸಾಸಿವೆ ಸಿಡಿದ ತಕ್ಷಣ ಗೋಡಂಬಿ, ಗೋಡಂಬಿ ಹೊಂಬಣ್ಣಕ್ಕೆ ಬಂದ ತಕ್ಷಣ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ಎರಡೂ ಒಂದೇ ಟೈಮ್ ತೊಗೊಳುತ್ತೆ ಬೇಯೋಕ್ಕೆ. ಕ್ಯಾಪ್ಸಿಕಮ್ ಹಾಕೋದ್ರಿಂದ ಕ್ರಂಚಿಯಾಗಿರಲಿ ಅಂತಷ್ಟೇ, ಸಾಫ್ಟ್ ಮಾಡೋಕ್ಕೆ ಹೋಗಬೇಡಿ. ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಕೊಡಿ, ತುಂಬ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವೀಗಾಗಲೇ ಪೇಸ್ಟ್ ಮಾಡ್ಕೊಂಡ್ವಲ್ಲ ಪುದೀನ ಮತ್ತು ಕೊತ್ತಂಬರಿ ಪೇಸ್ಟ್ಗೆ ಎಲ್ಲೂ ನಾನು ಉಪ್ಪು ಹಾಕಿಲ್ಲ ಫ್ರೆಂಡ್ಸ್, ಒಟ್ಟಿಗೆ ನಾನು ಉಪ್ಪು ಹಾಕ್ಕೊಳ್ತಿದ್ದೀನಿ. ಈಗಾಗಲೇ ಅನ್ನ ಮಾಡಿಟ್ಕೊಂಡಿರ್ತೀನಿ. ಯೂಶಲಿ ತಂಗ್ಳನ್ನ ಮಿಕ್ಕಿದ್ರೆ ಚಿತ್ರಾನ್ನ ಎಲ್ಲ ಮಾಡ್ತಿರ್ತೀವಿ, ಟೊಮೆಟೊ ಚಿತ್ರಾನ್ನ, ನಿಂಬೆಹಣ್ಣು ಚಿತ್ರಾನ್ನ, ಈ ಥರ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಆ ಪೇಸ್ಟ್ ಇದೆಯಲ್ಲ ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಅದನ್ನು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಸುಮಾರು ಅದನ್ನು 1.5 ಸೌಟಷ್ಟು ಆಗಿದೆ ನನಗೆ. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ, ಓಕೆನಾ? ಇದಕ್ಕೆ ಒಂದು ಹಣ್ಣಾಗಿರೋ ಟೊಮೆಟೊನ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಅದು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಸ್ವಲ್ಪ ಮೆತ್ತಗಾದರೆ ಸಾಕು, ಕ್ರಂಚಿ ಕ್ರಂಚಿ ಆದರೆ ಸಾಕು. ನಾನಿಲ್ಲಿ ಟೊಮೆಟೊನ ಆ್ಯಡ್ ಮಾಡ್ಕೊಳ್ತೀನಿ.
ಸೊ ಇದು ಒಂದಕ್ಕೊಂದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗಬೇಕು ಈರುಳ್ಳಿದು ಮತ್ತು ಕ್ಯಾಪ್ಸಿಕಮ್ದು. ಸೊ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಒಂದು ಟೊಮೆಟೊ ಹೆಚ್ಚು ಹಾಕ್ಕೊಂಡಿದ್ದೀನಿ. ಸುಮಾರು 3ರಿಂದ 4 ಜನ ತಿನ್ಬೋದು. ಈಗಾಗಲೇ ಅನ್ನನ ಉದುರುದ್ರಾಗಿ ಮಾಡಿಟ್ಕೊಂಡಿದ್ದೀನಿ. ಅಥವಾ ತಂಗನ್ನ ಇದ್ದರೆ ಅಥವಾ ಬೆಳಗ್ಗೆ ಅನ್ನ ಉಳಿದಿದ್ರೆ, ಮಧ್ಯಾಹ್ನದ ಅನ್ನ ಉಳಿದಿದ್ರು ಮಾಡ್ಕೊಳ್ಬೋದು. ಒಂದೆರಡು ನಿಮಿಷ ಮುಚ್ಚಿಟ್ಟಿದ ತಕ್ಷಣ ನೋಡಿ ನಮ್ಮ ಟೊಮೆಟೊನು ಸಾಫ್ಟಾಗಿ ಹೋಗಿದೆ. ಓಕೆನಾ? ಈಗ ನಾವು ಹೆಂಗೋ ಫ್ರೈ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಆ್ಯಡ್ ಮಾಡಿಬಿಟ್ಟು ಅನ್ನ ಉದುರುದ್ರಾಗಿರೋ ಅನ್ನ ಹಾಕ್ಬಿಟ್ರೆ ಚೆನ್ನಾಗಿ ಕಲಸಿದ್ರೆ ನಮಗೆ ಸೂಪರ್ ಡೂಪರ್ ಆಗಿರೋ ಪುದೀನ ರೈಸ್ ರೆಡಿ ಆಗುತ್ತೆ. ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಯೂಶ್ವಲಿ ಮನೇಲಿ ಅನ್ನ ಉಳಿದಿರುತ್ತೆ ನೋಡಿ, ಆ ಪೇಸ್ಟ್ ಪೂರ ಹಾಕ್ಕೊಂಡು 2 ಸೆಕೆಂಡ್ ಕೈ ಆಡೋಣ. ಈಗಾಗಲೇ ನಾನು ಆ ಪೇಸ್ಟ್ನ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಮತ್ತೆ ಅದನ್ನು ಫ್ರೈ ಮಾಡ್ಕೊಳ್ಳೋದು ಬೇಡ ಅಲ್ವಾ? ನೋಡಿ ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅನ್ನ, ಬಿಸಿ ಅನ್ನ ಇದ್ದರೆ ಸ್ವಲ್ಪ ಆರಿಸಿ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸೂಪರ್ ಡೂಪರ್ ಆಗಿರೋ ರೆಸಿಪಿ ರೆಡಿ ಆಯಿತು. ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸೊ ಯಾವಾಗಲೂ ಮಾಡೋ ರೆಸಿಪಿಗಿನ್ನ ಡಿಫ್ರೆಂಟಾಗಿ ಮಾಡಿದ್ರೆ ತುಂಬ ಜನ ಇಷ್ಟಪಡ್ತಾರೆ. ಮಕ್ಳಿಗಂತೂ, ನಮ್ಮ ಮನೇಲಂತೂ ಮಕ್ಳಿಗೆ ತುಂಬ ಇಷ್ಟ ಆಯಿತು ಟೇಸ್ಟು. ಆ ಕಡೆ ಪಲಾವು ಅಲ್ಲ, ಈ ಕಡೆ ಚಿತ್ರಾನ್ನನೂ ಅಲ್ಲ, ಒಂಥರ ಪುದೀನದು ಡಾಮಿನೇಟಿಂಗ್ ಸ್ಮೆಲ್ಲು. ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ, ಓಕೆನಾ? ಈ ಡಿಫ್ರೆಂಟ್ ಆಗಿರೋ ರೆಸಿಪಿನ ನೀವು ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಕ್ಯಾಪ್ಸಿಕಮ್ ಹಾಕ್ಬೋದು, ಬಟಾಣಿ ಹಾಕ್ಬೋದು, ಯಾವುದಾದ್ರು ಹಸಿರು ತರಕಾರಿ ಹಾಕಿ. ಕ್ಯಾರೆಟು ಬೀನ್ಸ್ನ ಅವಾಯ್ಡ್, ಬೀನ್ಸ್ ಹಾಕ್ಕೊಳ್ಬೋದು, ಕ್ಯಾರೆಟ್ನ ಅವಾಯ್ಡ್ ಮಾಡ್ಕೊಳ್ಳಿ, ಓಕೆನಾ? ಬ್ರೋಕಲಿ ಇದ್ದರೆ ಬ್ರೋಕಲಿ ಹಾಕ್ಕೊಳ್ಳಿ. ಹಸಿರು ತರಕಾರಿ ಹಾಕ್ಕೊಂಡ್ರೆ ನಮ್ಮ ಪುದೀನ ರೈಸು ಸೇಮ್ ಕಲರ್ ಇರುತ್ತೆ. Thank you for watching.